ಓಹೋ, ಇದು fakeer baba ಅಂಥೇಳಿ. ವಾಹ, ಮಾಶಾಲ್ಲಾ. fakeer baba. झाड़ कितना बड़ा है ये बाप, माशाल्लाह. कितना कितने बड़े हैं। fakeer baba ಅಂತ ಹೇಳಿ ಇದು ದರಗಾ ದರಗಾ
जा माँ जल्दी।
ಜಾನ್ದೆ.
अंदर जाके मत दरवाजा खोलो।
fakeer baba ಅಂಥೇಳಿ. ಮಾಶಾಲ್ಲ, fakeer baba ಅಂಥೇಳಿ ದರ್ಗಾ ಇದು. ವಾಹ, ಮಾಶಾಲ್ಲ ಮಾಶಾಲ್ಲ. fakeer baba ಅಂಥೇಳಿ ದರ್ಗಾ ಇದು. ಮಾಶಾಲ್ಲ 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 ಮಾಶಾಲ್ಲ.
हाँ।
रकम में रख. हाँ, नहीं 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 नहीं.
ये सब क्या है? सब क्या है?
हाँ?
कब्रिस्तान है।
कब्रिस्तान में इनो वली अल्लाह इनो फेकरी पाँव पड़ने के ना.
नहीं, ये ये कब्रिस्तान है किनके?
उनके चाहने वाले हैं सब लोग.
हाँ,
हम्म।
माशाअल्लाह, बहुत ठंडा है। माशाअल्लाह, कितना बड़ा है भाई झाड़ ये। वाह वाह वाह, इतना तो बड़ा है भाई ये झाड़। चलो आओ।
ಸೈಯದ್ ಇದೆಲ್ಲ ನೋಡ್ರಿ, ಇದು ಇದನ್ನ ಕೇಳಬೇಕು ಅಂತಂದ್ರೆ ಯಾರು ಇಲ್ಲಿಲ್ಲೇ. ಹಜರತ್ ಸೈಯದ್ ಬಾವಾ ಫಕೀರ್ ಅಂತೇಳಿ ಕರ್ಕಿಯ ನೋಡಿ, ಖಬರಸ್ತಾನ್, ಖಬರಸ್ತಾನ್ ಇದು. ಇದು ಗಿಡ ನೋಡ್ರಿ ಎಷ್ಟು ದೊಡ್ಡದೈತಿ ನೋಡ್ರಿ ಇದು ಗಿಡ. ಬಾಬಾ ಮಾಷಾ ಅಲ್ಲ ಮಾಷಾ ಅಲ್ಲ. ಇದರ ಬೇರುಗಳ ಕೆಳಗೆ ಹೋಗವ್ರಿ ಇದು ನೋಡ್ರಿ ಇಲ್ಲಿದ. ಇದ್ರ ಮೇಲಿನ ಬೇರು ಕೆಳಗೆ ಹೋಗಿ ಮತ್ತೆ ಗಿಡ ಆಗೈತ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಬೇರು ಹರ್ಕೊಂಡು ಅಂತಡ್ರಿ, ಇಲ್ಲಿ ಮನ್ಯಾಗ ಹೋಗಿ ಇಡೋಣಂತ. ಆಹಾ ಸುಬಾನಲ್ಲ, ಒಂದು ಬೇರು ಹರ್ಕೊಂಡೆ ನಾನು. ಇಲ್ಲಿ ನೋಡ್ರಿ ಇದ್ರ ಬೇರು ಎಷ್ಟು ಇದು ನೋಡ್ರಿ. ಹಾ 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 ಮೇಲಿನ ಬೇರೆ ಕೆಳಗಿಲ್ಲದ್ರಿ. ಇಲ್ಲಿ ನೋಡ್ರಿ ಗಿಡ ಹೆಂಗಾಗೈತಿ ನೋಡ್ರಿ. ಹ್ಮ್ ಮೇಲಿನ ಬೇರು ಕೆಳಗಿಳದು ಗಿಡ ಆಗ್ಯಾವ. ಎಷ್ಟು ದಿವಸದ ಗಿಡ ಇರ್ಬೋದ್ರಿ ಇದು, ಎಷ್ಟು ವರ್ಷದ ಗಿಡ ಇರ್ಬೋದು.
ಬಾಬಾ ನೋಡ್ರಿ, ಎಷ್ಟು ಬೇರೆ ಹೆಂಗೆ ನೋಡ, ಎಷ್ಟು ಗಿಡ ಆಗೈತೆ, ಎಷ್ಟು ಖಬರಸ್ತಾನ ಇದು ನೋಡ್ರಿ. ಗಿಡ ನೋಡ್ರಿ ಎಷ್ಟು ದೊಡ್ಡದೈತಿ ನೋಡ್ರಿ ಗಿಡ ಇದು ನೋಡ್ರಿ. ಇದು ಹೊನ್ನಾವರ ಬೀಚ್ ನೋಡ್ರಿ. ಓಹ್ ಮಾಶಾಲ್ಲ, ಎಷ್ಟು ಚಂದ ಐತಿ ನೋಡ್ರಿ ಹೊನ್ನಾವರ ಬೀಚ್. ಎಲ್ಲ ಹಡಗುಗಳು ನಿಂತಾವು ಹೊನ್ನಾವರ. ಇಲ್ಲೇ fakeer baba ಅವರ ಒಂದು ಸಮಾಧಿ ಇತ್ರಿ ಇಲ್ಲೇ ದೇವರು ಅವರು. ನೋಡ್ರಿ ಹೊನ್ನಾವರ ಬೀಚ್, ಹೊನ್ನಾವರ ಬೀಚ್ ನೋಡ್ರಿ ಇದು. ಎಲ್ಲ ಹಡಗು ಎಲ್ಲ ನಿಂತಾವು. ಇದು ನೋಡ್ರಿ ಹೊನ್ನಾವರ ಬೀಚ್ನೊಳಗೆ ಬಂದೀವಿ ನಾವು. ಫಿಶ್ ಈಗ ಫಿಶ್ ಮಾರ್ಕೆಟ್ಗೆ ಅವ ಫಿಶ್ ಮಾರ್ಕೆಟ್.
Fish market.
हाँ हाँ हाँ, क्या सस्ते रहते क्या फिश?
हाँ,
बहुत सस्ते है। कितना केजी को?
केजी को मच्छी ज़्यादा रहे तो कम रेट है।
कितना केजी कितना?
केजी को दो सौ अढ़ाई सौ ऐसा चलता है।
हाँ हाँ, कहते यहाँ ये है नहीं फिश मार्केट है।
कहाँ वाले तुम्हें?
हमें बागलकोट।
बागलकोट वाले।
हाँ, ಫಿಶ್ ಮಾರ್ಕೆಟ್ देखने आए हम यहाँ. ನೋಡಿ ಇದೆಲ್ಲ ಫಿಶ್ ಮಾರ್ಕೆಟ್ ನೋಡ್ರಿ ಇದು ಹೊನ್ನಾವರದೊಳಗೆ ನೋಡ್ರಿ. ಎಲ್ಲ ಹಡಗದಾವ ನೋಡ್ರಿ ಇಲ್ಲಿ. ವಾ ವಾ ಮಾಶಾಲ್ಲ, ಫಿಶ್ ಮಾರ್ಕೆಟ್. ಎಷ್ಟು ಕೆ ಜಿ ರೀ ಭಯ? ಹೆಂಗೆ ಕೆ ಜಿ ಹೆಂಗಿರ್ತೈತ್ರಿ ಕೆ ಜಿಗೆ?
ಎಂತ?
ಮೀ ಮೀನಾ ಮುನ್ನೂರು.
ಹ್ಞೂ ಹ್ಞೂ ಇಲ್ರಿ, ನಾ ಏನಂತೀನಂದ್ರೆ ಇಲ್ಲೇ ಕಡಿಮೆ ರೇಟ್ ಇರ್ತೈತೆ ಮಾಡಿದ್ನ ಹೇಳ್ರಿ ನಾನು. ನಮ್ಮ ಬಾಗಲಕೋಟೆ ಒಳಗೆ ಅಲ್ಲಿನೂ ಅಷ್ಟೇ ರೀ, ಸೇಮ್. ಅಲ್ಲೇ ನದಿ ಐತಲ್ಲ,
ಈ ಬಾಗಲಕೋಟೆ ಮೀನು ಸಿಗಲ್ಲ ಈಗ.
ಸಿಗ್ತಾವ್ರಿ.
ಮೀನು ಎಲ್ಲೂ ಇಲ್ಲ ಈಗ, ಮೀನೇ ಇಲ್ಲ ಎಲ್ಲೂ.
ಯಾಕ್ರಿ? ಹಾಂ,
ನಮ್ಮ ಕಡೆ ಈ ರೇಟ್ ಇರಲ್ಲ ಮೀನು ಇಲ್ಲ ಅಷ್ಟಾಗಿ ರೇಟ್.
ಫಿಶ್ ಅಲ್ರಿ, ಇಷ್ಟು ಫಿಶ್ ಮಾರ್ಕೆಟ್ ಏನ್ರಿ ಇದು?
ಹಾಂ, ಹೌದು.
ಇಷ್ಟು ಫಿಶ್ ಮಾರ್ಕೆಟ್ ಎದ್ಕೊಳ್ಳೇನು ಎಷ್ಟು ಗಂಟೆಗೆ ಹಚ್ತಾರೆ ಸರ್ ಭಯ?
ಅದು ನೋಡ್ಬೇಡ, ಅದು ನೋಡ್ಬೇಡ.
ಅಲ್ರಿ, ಈಗ ಇಲ್ಲಿ ಇಲ್ಲಿ ಏನ್ರಿ ಇವೆಲ್ಲ ಮೀನಾ ಇಲ್ಲಿವರಿ?
ಹೌದೌದು.
ಹ್ಞೂ, ಆಯ್ತು ಆಯ್ತು, thank you. ಎಲ್ಲ ಫಿಶ್ ಮಾರ್ಕೆಟ್ ನೋಡ್ರಿ ಇದು, ಹೊನ್ನಾವರದ ಫಿಶ್ ಮಾರ್ಕೆಟ್ ಇದು. ಚಾ ಪಿಂಗಿ ಜರ ಚಾ ಪೀತೆಗ
ಈಗ ಐದು ನಿಮಿಷ.
तो इडली का ये क्या करेंगे?
ಬೋಂಡ ಬಿಸಿ ಐತ್ರಿ,
ಹಾಂ.
ಮಾಡಾಕುಂತೀರಿ? ಆಯ್ತು ಹೇಳ್ರಿ,
ಹಾಂ, ಬೋಂಡ.
ಬೇಡ ಹೇಳ್ರಿ.
ಚಾ ಕುಡಿ ಒಳಗೆ.
ಇದು ಪ್ಲಾಸ್ಟಿಕ್ ಕಪ್ನ್ಯಾಗ ಕೊಡ್ರಿ ಸರ್. ಪ್ಲಾಸ್ಟಿಕ್ ಕಪ್ದಾವಿಲ್ರಿ, ಹಂಗಾರೆ ಬ್ಯಾಡ್ರಿ ನನಗೆ.
ಪ್ಲಾಸ್ಟಿಕ್ ಕಪ್ ಇಲ್ಲ. ಪ್ಲಾಸ್ಟಿಕ್ ಕಪ್.
ಇದ್ರೆ ಅದ್ರಾಗ ಕೊಡ್ರಿ, ಇಲ್ಲಿಗೆ ಬ್ಯಾಡ್ರಿ. ಚಾಚ್ನಿ ಜರಾ ಚಾ ಚೆನ್ನಾಗಿವ. ಇಲ್ಲೆಲ್ಲ ಹಂಚಿನ ಮನೆಗಳದಾವ ನೋಡ್ರಿ ಇಲ್ಲಿ. ನೀವು ಎಲ್ಲಿ ನೋಡ್ತೀರಿ ಹಂಚಿನ ಮನಿನ ಅದಾವ ಇಲ್ಲಿ ಹೊನ್ನಾವರದೊಳಗೆ.
ಯಾಕ ಇದು
ನೂರು ರೂಪಾಯಿಗೆ ಆರು, ನೂರು ರೂಪಾಯಿ ಮೂರು.
ನೂರು ರೂಪಾಯಿಗಾರ. ಏ ಯಾ ಹಣ್ಣಿದು?
ಎರಡು ಸಡ ಕರಿ ಸಡು, ಬಿಳಿ ಇದು ಇಸಾಡು, ಕರಿ ಸಾಡು.
ಹೆಸರು ಏನ್ರಿ ಹೆಸರು? ಆ ಕರಿ ಸಾಡು
ಹಾಂ, ಇದು ಬಿಳಿ ಸಾಡು.
ರೀ. ನಾವು ಬಾಗಲಕೋಟೆಯವರು ಹೌದ್ರಾ? ಈಗ ನಿಮ್ ಇದು ಹೊನ್ನಾವರಲ್ಲ, ಇಲ್ಲೇ ಸ್ವಲ್ಪ ದರ್ಗಾಕ್ ಬಂದಿದ್ವಿ ನಾವು, fakeer baba ಅವ್ರ ದರ್ಗಾಕ್ ಬಂದಿದ್ವಿ.
ಹೌದು.
ಅದ್ರ ಸಲುವಾಗಿ ಸ್ವಲ್ಪ ಸಮಸ್ಯೆ ಆಗ್ತಿತ್ತು ಮನ್ಯಾಗ ನೋಡ್ರಿ ಇದ. ಅದಕ್ಕೆ ಈಗ ನಿಮ್ಮ ಊರಿನ ಹಣ್ಣು ನಮ್ಮ ಊರಿಗೆ ಒಯ್ತೀನಿ ನಾನು.
ಹ್ಞೂ,
ಒಯ್ದು ಈಗ ಇದ್ರ ಹೆಸರು ಏನ್ರಿ?
ಇಸಾಡು ಇಸಾಡು.
ಈಸಾಡು ಅಂದ್ರೆ ಅಪ್ಪೋ ಅಪ್ಪೋ ಅನ್ನ ಓಪೋ ಓಪೋ ಹಣ್ಣು ಅದಾವನ?
ಹ್ಞೂ ಹ್ಞೂ ಹ್ಞೂ
ಹಾಂ, ಅದು ಒಂದೈತಿ. ಈಗ ಇದು ಇದು ಎಲ್ಲ ಈಸಾಡುನ ಸಿಹಿ ಐತಾ?
ಹಾಂ, ಎರಡು. ಹಾಂ, ಸಿಹಿ ಟೇಸ್ಟ್.
ಏ ಟೇಸ್ಟ್ ಇಟ್ರೇನ?
ಹಾಂ, ಟೇಸ್ಟ್ ಇಲ್ಲ ಇಲ್ಲ ಇಲ್ಲ.
ಅಲ್ಲ ಸ್ಯಾಂಪಲ್ ಇವು ಎಷ್ಟು?
ನಾವು ತಿನ್ನೋ ಇದು ನೂರು ರೂಪಾಯಿ ಮೂರು, ಇದು ನೂರು ರೂಪಾಯಿಗೆ ಆರು.
ಹ್ಞೂ ಹಾಂ, ಹಂಗ್ಯಾಕೆ ಮಾಡ್ತೀರಿ ಮತ್ತು?
ಇದು ನಾಲ್ಕು ಮಾಡಿಕೊಟ್ಟ, ಅವ್ರು ಆರು ಮಾಡಿಕೊಟ್ಟು.
ಬ್ಯಾಡ್ರಿ,
ಹ್ಞೂ,
ಇದು ಐದು ಮಾಡ್ರಿ, ಇದು ಹತ್ತು ಇದು ಮಾಡ್ರಿ. ನೂರು ರೂಪಾಯಿಗೆ ಆರಾ ಎಂಟು ಮಾಡ್ರಿ.
ಆರು.
ಇದು ನಮ್ಮ ಊರಿಗೆ ಹೋಯ್ತೀನಿ ಬಾಗಲಕೋಟೆಗೆ.
ಹ್ಞೂ, ಬಾಗಲಕೋಟೆಗೆ ಒಯ್ರಿ.
ನಿಮ್ಮ ಹಣ್ಣು ನಿಮ್ಮ ಹಣ್ಣು ಬಾಗಲಕೋಟೆಗೆ ಹೋಯ್ತೀನಿ ಏನ್ರಿ? ಈ ಸಾಡು ಹಣ್ಣು ಗೊತ್ತ್ರಿ? ಹೆಸರು ಏನ್ರಿ ಅಕ್ಕಾರ ನಿಮ್ದು?
ನಮ್ಮದು ಜಾನಕಿ.
ಜಾನಕಿ. ಇದೇ ಊರ್ನವ್ರ?
ಹ್ಞೂ,
ನಿಮ್ಮ ಹೊಲ್ದಾಗಿನ ಏನೋ ತೊಗೊಂಡಿದ್ದು ತೊಗೊಂಡಿದ್ದು.
ನಾವು ತಕೊಂಡದ್ದು ತಕೊಂಡದ್ದು.
ಆದಷ್ಟು ದೇವ್ರು ನಿಮಗೆ ಲಗುನ ಒಂದು ಸ್ವಂತ ಹೊಲ ಆಗಲಿ.
ಹ್ಞೂ, ಹೌದು ಹೌದು.
ಸ್ವಂತ ಇವತ್ತು ನೀವು ಬೇರೆದವ್ರದ್ದು ಮಾರಾಕುಂತೀರಿ, ದೇವ್ರು ನಿಮ್ಗೆ ಆ ಅಲ್ಲ ನಿಮ್ಗೆ ಆದಷ್ಟು ಲಗುನ ಸ್ವಂತ ಹೊಲ.
ನಾಲ್ಕು ಆರು. ಇನ್ನೂರು ರೂಪಾಯಿಂದ ಹಾಕ್ಲ ಇದಾ?
ಏ ಬ್ಯಾಡ್ರಿ, ಸಾಕು.
ನೂರು ರೂಪಾಯಿಂದ ಹಾಕ.
ನಿಮ್ಮ ಹಣ್ಣು ಸ್ಯಾಂಪಲ್ ಒಯ್ಯಾಕುಂತೀನಿ ನಾನು.
ಹಾಕ್ಲಿ. ಹ್ಞೂ
ದೊಡ್ಡ ದೊಡ್ಡ ಹಾಕ್ರಿ ಸ್ವಲ್ಪ. ನಮ್ಮ ತೋಟದೊಳಗೆ ಹಾಕ್ತೀನಿ ಇವ್ನ ಹಣ್ಣು.
ಹ್ಞೂ
ನಮ್ಮ ನಮ್ಮ ಎಷ್ಟದು?
ಇದು ನೂರು ರೂಪಾಯಿ ಮೂರು, ಇದು ಇದು ನೂರು ರೂಪಾಯಿ ಮೂರು, ಅದು ಆರು ಹಾಕಿ.
ಇದನ್ನ ಎಷ್ಟು ಹಾಕಿದ್ರಿ?
ಇದು ಮೂರು ಹಾಕಿ,
ಮೂರು ಯಾಕೆ ಮತ್ತ? ಇದನ್ನ ಎಷ್ಟು ಹಾಕಿದ್ರಿ?
ಅದು ಆರು ಹಾಕಿ.
ಎಂಟು ಹಾಕ್ರಿ. ಇದನ್ನ ಎಂಟು ಹಾಕ್ರಿ, ಇದನ್ನ ಆರು ಮಾಡ್ರಿ.
ಅಯ್ಯೋ, ಇಲ್ಲ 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 ಇಲ್ಲ, ಐದು ಬರೋದಿಲ್ಲಪ್ಪ.
ಐದು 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 ಮಾಡ್ರಿ, ಐದು ಐದು ಮಾಡ್ರಿ, ಐದು ಹಾಕ್ರಿ. ನಿಮ್ ನೋಡಿ ನೆನೆಸ್ತೀನಿ ನಾನು, ದುವಾ ಮಾಡ್ತೀನಿ ನಾ ಅಲ್ಲಾನ ಹತ್ರ.
ಹ್ಞೂ, ಆಯ್ತು.
ತೊಂಬರಿ ನೋಡು, ಎಷ್ಟು ಹಾಕಿದ್ರಿ
ಅದು ಎಂಟು ಹಾಕಿದ್ರೆ ಇದು ಆರು ಹಾಕಿ, ಐದು ಹಾಕಿ.
ನೋಡ್ ನೋಡುನು. ಒಂದ್ ಎರಡು ಮೂರು ನಾಲ್ಕು. ಇದು ತಡ್ರಿ, ದೊಡ್ಡದು ಹಾಕು, ದೊಡ್ಡದು ಹಾಕೋತೀನಿ ತಡ್ರಿ, ದೊಡ್ಡದು ದೊಡ್ಡ ಹಾಕೋತೀನಿ ತಡಿ ಸ್ವಲ್ಪ.
ಸುಳ್ಳು ಹೇಳುದಿಲ್ಲಪ್ಪ.
ಹಾ, ಬಿಸ್ಮಿಲ್ಲಾ. ಅಕ್ಕಾರ್ದು ಆದಷ್ಟ ಸ್ವಂತ ಹೊಲ ಆಗ್ಲಪ್ಪ ದೇವ್ರ ಅಲ್ಲ. ಆಮೀನ್ ಅನ್ರಿ ಲಗುಣ, ಆಮೀನ್ ಅನ್ರಿ, ಆಮೀನ್ ಅನ್ರಿ ನೋಡೋಣ.
ನಾ ಆಮೇಲೆ ನನಗೆ
ಆಮೀನ್. ಹಾ, ಆದಂಗದು ಸ್ವಂತ ಹೊಲ ಅಂದಿಲ್ಲ, ಆಮೀನ್ ಅನ್ಬೇಕು. ಆಯ್ತು, thank you. ಸರಿ, ಬಿಸ್ಮಿಲ್ಲಾ ರಹಮಾನ್ ರಹೀಮ್. ಏನ್ರಿ ಲಗುನ ಸ್ವಂತ ಹೊಲ ಆಗಿ ಸ್ವಂತ ಗಿಡ ಆಗ್ಲಿ ಅಕ್ಕಾರ್ದು, ಜಾನಕಿ ಅಕ್ಕಾರ್ದು. ಅಂದ್ರೂ ಈ ಊರ್ನೊಳಗೆ ಹಂಚಿನ ಮನಿ ಭಾಳ ಅದಾವ ಬಿಡ್ರಿ.
ಮತ್ತೆ ನೂರು ರೂಪಾಯಿ ಹಾಕ್ಲಾ?
ಬ್ಯಾಡ್ರಿ, ಸಾಕು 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 ಸಾಕು. ನಿಮ್ಮ ಸುಮ್ ಸ್ಯಾಂಪಲ್ ಒಯ್ಯಾಕ ಕುಂತೀನಿ ನಾನು. ಏನ್ರಿ?
ಈಗ ಇದು ಹುಬ್ಳಿಗೆ ಹೋಗೋ ಮಟ ಎಷ್ಟು ಅರವತ್ತು ಕಿಲೋಮೀಟರ್ ಐತ್ರಿ ಇದು? ಅರವತ್ತು ಕಿಲೋಮೀಟರ್ ಅಲ್ಲ? ಫುಲ್ ಅಂಗ್ಕೊಂಡು ಹೋಗೋ ದಾರಿ.
ಹೌದು.
ಅದಿಲ್ಲ, ಈ ಘಾಟ್ ಸೆಕ್ಷನ್ ಚಾಲೂ ಆಕೈತಿ ಈಗ. ಇಲ್ಲೇ ಏನ್ರಿ? ಎಲ್ಲಿ ಅದು ಚಾಲೂ ಆಗೋದು?
ಎಲ್ಲ
ಈಗ ಇನ್ನೂ ಚಾಲೂ ಆಗಿಲ್ಲನ್ರಿ? ಹಾ ಹೌದು, ಅಲ್ಲಿ ಚಾಲೂ ಆಕೈತಿ ಅದು. ಆದ್ರೆ ಇಲ್ಲಿ ಸೀನ್ರಿ ಮಾತ್ರ ತುಂಬಾ ಚಲೋ ಐತ್ರಿ ಭಾಳ. ಅಂದ್ರೆ ಇದು ಯಾವ ನದಿ ರೀ ಅಕ್ಕಾರ? ಇದು ಯಾವ ನದಿ ಇದು?
ಹದಿನಾಲ್ಕು ಇದು
ಹಾ, ನದಿ ಯಾವುದು?
ನದಿ ಹದಿನಾಲ್ಕು.
ಅಗ್ನಾಶಿನಿ. ಹಾ ಹಾ, ಮಾಶಾಲ್ಲ. ಎಷ್ಟು ಬೆಟ್ಟ ಗುಡ್ಡ ಹಳ್ಳ ಕೊಳ್ಳ ಅದಾವ್ರಿಪ್ಪ ನಿಮ್ಮ ಊರ್ನೊಳಗ. ಭಾರಿ ಪುಣ್ಯವಂತರ ನೋಡಿ ನೀವು ಇಂಥ ಪರಿಸರದೊಳಗ ಅದೀರಿ ಅಂದ್ರ. ಗುಡ್ಡದಾಗೆಲ್ಲ ಕಾಡು ಬೆಳ್ಸ್ಯಾರೇನ್ರಿ ಅಲ್ಲ? ಭಾರಿ ಗ್ರೇಟ್ ಬಿಡ್ರಿ ನೀವು, ಸೂಪರ್. ಇದು ಯಾವ ನದಿ ಯಾಕಂದ್ರೆ ಇದು ಅಗ್ನೇಶಿನಿ, ಅಗ್ನಾಶಿನಿ ಅಲ್ಲ? ಹೇಳ್ತೀರೇನ್ರಿ? ಅಗ್ನಾಶಿನಿ.